ಚಿನ್ನದ ಧಾರಣೆಯು ಚಾರಿತ್ರಿಕ ದಾಖಲೆ ಮುಟ್ಟಿರುವುದು ಮಾರುಕಟ್ಟೆಯ ಮೇಲಷ್ಟೇ ಪರಿಣಾಮ ಬೀರಿಲ್ಲ, ಮಧ್ಯಮ ವರ್ಗದ ಜನರಿಗೂ ಬೆಲೆ ಏರಿಕೆಯು ಬಿಸಿ ತಟ್ಟಿದೆ. ಅದರಲ್ಲಿಯೂ ಮಹಿಳೆಯರು ಸಂಕಷ್ಟ ಅನುಭವಿಸುವಂತಾಗಿದೆ ಎನ್ನುತ್ತಾರೆ ಚಿನ್ನ ಬೆಳ್ಳಿ ವರ್ತಕರು. ಕಳೆದ ಕೆಲ ದಿನಗಳ ಹಿಂದೆ ಚಿನ್ನದ ಬೆಲೆ ಹತ್ತು ಗ್ರಾಂ ಚಿನ್ನಕ್ಕೆ ಅರವತ್ತರಿಂದ ಎಪ್ಪತ್ತು ಸಾವಿರ ಇತ್ತು.
ಸ್ವಲ್ಪ ಊದ್ತಾ ಇರಿ.
ಕೇವಲ ಒಂದು ತಿಂಗಳ ನಂತರ ಒಂದು ಲಕ್ಷದ ಹತ್ತು ಸಾವಿರ ರು ಚಿನ್ನದ ಬೆಲೆ ಏರಿಕೆಯಾಗಿದೆ. ಹಬ್ಬದ ಸಂದರ್ಭದಲ್ಲಿ ಮತ್ತು ಕುಟುಂಬದ ಶುಭ ಕಾರ್ಯಕ್ರಮಗಳ ವೇಳೆ ಮಹಿಳೆಯರು ಚಿನ್ನ ಖರೀದಿಸುವುದು ವಾಡಿಕೆ. ಬೆಲೆ ಏರಿಕೆ ಹೊರತಾಗಿಯೂ ಚಿನ್ನಾಭರಣ ಖರೀದಿಸದ ಹೊರತು ಮಂಗಳಕರ ಕಾರ್ಯಗಳನ್ನು ಖುಷಿಯಿಂದ ಆಚರಿಸುವುದು ಕಷ್ಟಕರ ಎಂಬುದು ಬಹುತೇಕ ಮಹಿಳೆಯರ ಅನಿಸಿಕೆ. ಬೆಲೆ ಏರಿಕೆಯು ಖರೀದಿ ಮೇಲೆ ಪರಿಣಾಮ ಬೀರಿದೆ. ಚಿನ್ನ ಮಾರಾಟ ವಲಯಕ್ಕೂ ಬೆಲೆ ಏರಿಕೆಯ ಬಿಸಿ ತಟ್ಟಿದೆ. ಆಭರಣ ಮಳಿಗೆಗೆ ಗ್ರಾಹಕರು ಭೇಟಿ ನೀಡುತ್ತಾರೆ, ಆದರೆ ದರ ಹೆಚ್ಚಳದಿಂದ ಅವರಲ್ಲಿ ಖರೀದಿ ಉತ್ಸಾಹ ಕಂಡುಬರುವುದಿಲ್ಲ ಎಂದು ಚಿನ್ನಾಭರಣ ಮಳಿಗೆಯ ಮಾಲೀಕರು ಹೇಳುತ್ತಾರೆ. ಈ ಮೊದಲು ಅಂಗಡಿ ಭೇಟಿ ನೀಡಿದ್ದ ಗ್ರಾಹಕರು ಆಭರಣಗಳ ವಿನ್ಯಾಸದ ಬಗ್ಗೆ ಕೇಳುತ್ತಿದ್ರು. ಈಗ ಬೆಲೆ ಕೇಳಿ ವಾಪಸ್ ಹೋಗ್ತಾ ಇದ್ದಾರೆ. ಬೆಲೆ ಹೀಗೆಯೇ ಮುಂದುವರೆದರೆ ಸಣ್ಣ ಆಭರಣಗಳ ಅಂಗಡಿಗಳು ಬಾಗಿಲು ಮುಚ್ಚುವ ಸ್ಥಿತಿ ಸೃಷ್ಟಿಯಾಗಲಿದೆ. ಅಲ್ಲದೆ ವ್ಯವಹಾರ ಕೂಡ ಇಳಿಕೆಯಾಗಿದೆ. ಈ ಉದ್ಯಮವನ್ನ ಅವಲಂಬಿಸಿರುವ ಲಕ್ಷಾಂತರ ಕುಟುಂಬಗಳ ಬದುಕು ಬೀದಿಗಿಳಿದಿದೆ ಎಂದು ಚಳ್ಳಕೆರೆ ನಗರದ ಪ್ರಸನ್ನಕುಮಾರ್, ರಮೇಶ್ ಇತರ ಆಭರಣ ಅಂಗಡಿಯ ಮಾಲೀಕರು ಹೇಳುತ್ತಾರೆ.
ಸ್ವಲ್ಪ ಊದ್ತಾ ಇರಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಆರ್ ಪ್ರಸನ್ನ ಕುಮಾರ್ ಅಂತ ಹೇಳಿ.
ಹ್ಞೂ
ನಾನು ಅಖಿಲ ಭಾರತ ವಿಶ್ವಕರ್ಮ ಪರಿಷತ್ತಿನ ನಿಕಟಪೂರ್ವ ರಾಜ್ಯಾಧ್ಯಕ್ಷ.
ಹ್ಞೂ ಸರ್, ಇತ್ತೀಚಿನ ದಿನಗಳಲ್ಲಿ ಚಿನ್ನದ ರೇಟು ಜಾಸ್ತಿ ಆಗಿರೋದ್ರಿಂದ ಕೆಲಸಗಾರ ಪರಿಸ್ಥಿತಿ ಏನಾಗಿದೆ?
ಇವತ್ತು ಚಿನ್ನ ಬೆಳ್ಳಿಯ ಬೆಲೆ ಏರಿಕೆಯಿಂದ ಇದನ್ನ ಚಿನ್ನ ಬೆಳ್ಳಿ ಆಭರಣಗಳನ್ನ ಧರಿಸ್ಕೊಂತಕ್ಕಂಥ ಗ್ರಾಹಕರಿಗೆ ಇದ್ರ ಬಗ್ಗೆ ಎಲ್ಲಪ್ಪ ನಾವು ಒಂದು ಗ್ರಾಮ್ ಬಂಗಾರವನ್ನ ಕೊಂಡ್ಕೊಳ್ಳೋಕೆ ಹತ್ತೆರಡು ಸಾವಿರ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನಸಾಮಾನ್ಯರಿಗೆ ಇದರ ಕೊಂಡುಕೊಳ್ಳುವಿಕೆ ಕಡಿಮೆ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನೇರವಾಗಿ ಹೊಡೆತ ಬೀಳ್ತಿರೋದು ಇದನ್ನ ನಂಬ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಚಿನ್ನ ಬೆಳ್ಳಿ ವೃತ್ತಿ ಬಾಂಧವರು.
ಹ್ಞೂ ಈ ವೃತ್ತಿಯಲ್ಲಿ ತೊಡಗಿರುವಂಥದ್ದು ಈಗೆಲ್ಲ ಏನೇನು ಕಷ್ಟ ಅನುಭವಿಸ್ತಿದ್ದಾರೆ?
ಈಗ ಇದು ಇವತ್ತು ಸೀಸನ್ ವೈಸ್ ಕೆಲಸಗಳು. ಇವತ್ತು ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಮದುವೆ ಸೀಸನ್ಗಳಲ್ಲಿ ಮತ್ತು ಅಕ್ಷಯ ತೃತೀಯ ಅಂತಕ್ಕಂಥ ಏನೋ ಒಂದು ಸೀಸನ್ಗಳಲ್ಲಿ ಈ ಕೆಲಸ ನಡೀತಕ್ಕಂಥದ್ದು.
ಹ್ಞೂ
ಇವತ್ತಿನ ಕೆಲಸಗಳು ಕೂಡ ಇವತ್ತು ಬಂಗಾರ ಇವತ್ತು ಹತ್ತೆರಡು ಸಾವಿರ ರೂಪಾಯಿ ಒಂದು ಗ್ರಾಮ್ ಆಗಿರೋದ್ರಿಂದ ತುಂಬಾ ಸೂಕ್ಷ್ಮ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಸುಬ್ದಾರರಿಗೆ ಇವತ್ತು ಆರೋಗ್ಯ ಸಮಸ್ಯೆಗಳು ಸಾಕಷ್ಟು ಉಲ್ಬಣಗಳಾಗಿದ್ದಾವೆ.
ಹ್ಞೂ ಹ್ಞೂ
ಮತ್ತು ಇವರು ಹೆಚ್ಚಿನದಾಗಿ ನಗರ ಪ್ರದೇಶದಲ್ಲಿ ವಾಪಸ ಮಾಡಬೇಕು.
ಹ್ಞೂ
ಪಟ್ಟಣದಲ್ಲಿ ಒಂದು ಚಿಕ್ಕ ಮನೆ ಆದ್ರೂ ಕೂಡ ಎಂಟರಿಂದ ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆಯನ್ನ ಕಟ್ಕಂತ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ಕಂತ ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಒಂದು ತಿಂಗಳಿಗೆ ದುಡಿತಕ್ಕಂಥ ಅವಕಾಶಗಳು ಇವ್ರಿಗೆ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಚಿನ್ನ ಬೆಳ್ಳಿ ಬೆಲೆ ಏರಿಕೆ ಆದ್ಮೇಲೆ ಕಸುಬುಗಳು ನೂರಕ್ಕೆ ತೊಂಬತ್ತು ಭಾಗದಷ್ಟು ನಿಂತು ಹೋಗಿದ್ದಾವೆ.
ಹ್ಞೂ
ಇದರಿಂದ ಇವರು ವಲಸೆ ಹೋಗ್ತಕ್ಕಂಥದ್ದು ಬೇರೆ ಬೇರೆ. ಇವತ್ತು ಇವರು ಇವರು ಸೂಕ್ಷ್ಮ ಕೆಲಸಗಾರರು, ಇವರಿಗೆ ಬೇರೆ ಕೆಲಸಗಳು ಕೂಡ ಇವರು ರಕ್ತಗತವಾಗಿ ಕಲ್ತಿರಲ್ಲ ಮತ್ತು ಒಗ್ಗೋದು ಕೂಡ ಕಷ್ಟ.
ಹ್ಞೂ
ಇವರು ಬೆಂಗಳೂರಂತ ಮಹಾನಗರಕ್ಕೆ ಹೋಗಿ ಎಲ್ಲಾದರೂ ಜೀವನ ಹರಿತಕ್ಕಂಥ ನಿಟ್ಟಲ್ಲಿ ಇವತ್ತು ತೊಡಗಿದ್ದಾರೆ ಚಿನ್ನ ಬೆಳ್ಳಿ ವೃತ್ತಿ ಅಕ್ಕಸಾಲಿಗರು ಮತ್ತು ಆ ವೃತ್ತಿ ಬಾಂಧವರು ಅಂತ ಹೇಳ್ಬೋದು.
ಸರ್, ಇದೇ ರೀತಿ ಮುಂದುವರೆದರೆ, ಇದೇ ರೀತಿ ಚಿನ್ನದ ಬೆಲೆ ಗಗನಕ್ಕೇರಿದರೆ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅಂತ ಕೆಲಸಗಾರರ ಒಂದು?
ಸರ್, ಇದು ಇವತ್ತು ಚಿನ್ನ ಬೆಳ್ಳಿ ವೃತ್ತಿ ಅಂತಲ್ಲ, ಕಾಯಕ ವರ್ಗಗಳೇನಿದಾವೆ ಇವತ್ತು ಕಾರ್ಪೊರೇಟ್ ಅಂತ ಕಂಪನಿಗಳು ಬಂದ ಮೇಲೆ ಕೈ ಕಸುಬ್ದಾರ ಕೆಲಸಗಳು ಇವತ್ತು ತೊಂಬತ್ತು ಭಾಗ ನಿಂತೋಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲವೂ ಕೂಡ ತೊಂಬತ್ತೆಂಟು ಪರ್ಸೆಂಟ್ ತೊಂಬತ್ತೆಂಟು ಶೇಕಡ ಮಿಷಿನಲ್ಲೇ ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಕೂಡ ಈ ತರ ಕೈ ಕಸುಬುದಾರರು ಮಾಡ್ತಕ್ಕಂಥ ಕೆಲಸಗಳನ್ನ ತಾವು ಅವ್ರು ತಯಾರು ಮಾಡಿ ಅತಿ ಕಡಿಮೆ ಕೂಲಿಯಲ್ಲಿ, ಮಜೂರಿಯಲ್ಲಿ ಗ್ರಾಹಕರಿಗೆ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಈ ತರ ಕಸುಬುದಾರಿಗೆ ಕೊಟ್ಟು ಕೆಲಸ ಮಾಡಿಸ್ತಕ್ಕಂಥ ಸಂಪ್ರದಾಯ ಕಡಿಮೆ ಆಗಿದೆ ಇವತ್ತು, ಬಹಳಷ್ಟು ಕಡಿಮೆ ಆಗಿದೆ.
ಸರ್, ನಿಮ್ಮ ಹೆಸರು?
ಹೇಮಂತಾಚಾರ್ ಜಿ.
ಹಾಂ ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಬಂಗಾರ ರೇಟ್ ಆಗೋಗ್ಬಿಟ್ಟಿದೆ, ಈಗ ಒಂದು ಲಕ್ಷ ಹತ್ತು ಸಾವಿರ ಆಗಿದೆ.
ಹೇಳಿ ಸರ್.
ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಹೆಂಗೆ ನಡೀತಿದ್ದಾವೆ?
ಹೌದು ಸ್ವಾಮಿ, ಒಂದು ಒಂದೂವರೆ ವರ್ಷದ ಕೆಳಗೆ ಐವತ್ತರಿಂದ ಅರವತ್ತು ಸಾವಿರ ಇತ್ತು ರೇಟು.
ಹ್ಞೂ ಹ್ಞೂ
ಅವಾಗ ಅಲ್ಪ ಸ್ವಲ್ಪ ನಡೀತಾ ಇತ್ತು.
ಹ್ಞೂ ಹ್ಞೂ
ಈಗ ಏಕ್ದಮ್ಮು ಒಂದು ಐದರಿಂದ ಒಂದು ಹತ್ತು ಸಾವಿರ ಆಗಿದೆ ಹತ್ತು ಗ್ರಾಮ್ ಅಪರಂಜಿ.
ಹ್ಞೂ
ಕೆಲಸಗಳು ನಡೀತಿಲ್ಲ, ಜೀವನಕ್ಕೂ ತೊಂದರೆ ಆಗ್ತೈತೆ.
ಹ್ಞೂ ಹ್ಞೂ
ಊಟ ಮಾಡ್ಬೇಕಾದ್ರೂ ಮನಸ್ಸು ಬರಲ್ಲ.
ಹ್ಞೂ
ಈಗ ಕೆಲವು ಅಂಗಡಿಗಳವರು ಬಂಗಾರ ಕೊಡ್ತಿಲ್ಲ, ಈ ನಡುವೆ ಕೆಲಸ ಮಾಡಿಸ್ತಿಲ್ಲ.
ಹ್ಞೂ
ಎಲ್ಲ ರೆಡಿಮೇಡ್ ರೆಡಿಮೇಡ್ ಅಂತೇಳಿ ತರ್ತಾರೆ, ಗಿರಾಕಿರಿಗೆ ಕೊಟ್ಟು ಕಳಿಸ್ತಾರೆ.
ಹ್ಞೂ
ನಾವು ಏನು ಮಾಡಬೇಕು?
ಹ್ಞೂ
ನಮಗೆ ಕೆಲಸಗಳಿಲ್ಲ, ನಮಗೆ ಅದೇ ಇದ್ರಾಗೆ ದುಡಿಮೆ ಮಾಡ್ತಿದ್ವಿ, ಕಟ್ತಿದ್ವಿ.
ನೀವು ಮನೆ ಬಾಡಿಗೆ ಎಲ್ಲ ಹೆಂಗೆ ಕಟ್ತೀರಾ? ಹ್ಞೂ
ಈಗ ಕೆಲಸ ಇಲ್ಲ, ಮನೆ ಬಾಡಿಗೆ ಕಟ್ಟಕ್ಕಾಗಲ್ಲ, ಅಂಗಡಿ ಬಾಡಿಗೆ ಕಟ್ಟಕ್ಕಾಗಲ್ಲ, ಊರುಗಳಿಗೆ ಪರೆಗಳಿಗೆ ಅಡ್ಡಾಡಬೇಕು ಅಂದರೂ ಅಡ್ಡಾಡಕ್ ಆಗಲ್ಲ.
ಹ್ಞೂ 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 ಕೇಶವಾಚಾರ್ಯ, ಇತ್ತೀಚಿನ ದಿನಗಳಲ್ಲಿ ಚಿನ್ನದ ರೇಟು ಹಾಗೂ ಬೆಳ್ಳಿ ಬಂಗಾರದ ರೇಟು ಹೆಚ್ಚಿನ ಆಗಿರುವುದರಿಂದ ನಿಮ್ಗೇನು ಖುಷಿ ಆಗಿದೆಯಾ ಹಿಂಗೆ?
ನಾವು.
ಖುಷಿ, ಚಿನ್ನದ ರೇಟ್ ಖುಷಿಯಾಗಿದೆ ಅಂತ ಕೆಲಸಗಾರರಿಗೆ ಎಲ್ಲರಿಗೂ ಬರ್ತಕ್ಕಂಥದ್ದು ಆಸೆನೆ. ಆದ್ರೆ ಕೆಲಸನೇ ಇಲ್ದಿದ್ಮೇಲೆ ಖುಷಿ ಇನ್ನೆಲ್ಲಿರುತ್ತೆ ಅವ್ರಿಗೆ?
ಹ್ಞೂ
ಆ ಖುಷಿ ಅಂತಕ್ಕಂಥ ವಿಚಾರನೇ ಇರಲ್ಲ. ಕೆಲಸನೇ ಇಲ್ದಿದ್ದಾಗೆ ಎಲ್ಲರ ಕೆಲಸಗಾರರು ಹೊರಗಡೆ ಊರುಗಳಿಗೆ ಹೋಗ್ತಾ ಇದ್ದಾರೆ, ಬೇರೆ ಬೇರೆ ಕೆಲಸದಲ್ಲಿ ತೊಡ್ಕೊಂತ ಇದ್ದಾರೆ. ಆ ಅವ್ರಿಗೆ ಏನಪ್ಪಾ ಅಂದ್ರೆ ಬಂಗಾರ ರೇಟ್ ಆಗಿರ್ತಕ್ಕಂಥದ್ದು ಅಷ್ಟೇನೆ, ಆದ್ರೆ ಕೆಲಸಗಳು ಇಲ್ದಂಗೆ ಆಗಿದಾವೆ, ರೆಡಿಮೇಡ್ ಹಾವಳಿಗಳು ಜಾಸ್ತಿ ಆಗಿದಾವೆ.
ನಿಮಗೇನು ಸ ನಿಮಗೇನು ಸರ್ಕಾರದಿಂದ ಏನು ಸವಲತ್ತುಗಳು ಸಿಕ್ಕಿಲ್ಲ? ಆಮೇಲೆ ಬಂಗಾರದ ಅಂಗಡಿಯಿಂದ ಏನಾರ ನಿಮ್ಗೆ ಕೆಲಸ ಕೊಡ್ತಾರಾ ಹಂಗೆ?
ಬಂಗಾರದ ಅಂಗಡಿಯವರು ಮೊದಲಿಗೆ ಬಂಗಾರ ಕೊಟ್ಟು ಮಾಡಿಸ್ತಾ ಇದ್ರು.
ಹ್ಞೂ
ಈಗ ರೆಡಿಮೇಡು ಜಾಸ್ತಿ, ಈಗ ಹೆಚ್ಚಿಗೆ ಕೊಟ್ಟು ಮಾಡ್ಸೋದಕ್ಕೆ ಅವ್ರ ಹತ್ರ ಕೇಳಿದ್ರೆ ನೀವು ಇಟ್ಕೊಂಡು ಮಾಡ್ಕೊಬರ್ರಿ ಅಂತ ಹೇಳ್ತಿದಾರೆ.
ಹ್ಞೂ
ಸರ್ಕಾರ ಸವಲತ್ತುಗಳು ಏನ್ ಬರ್ತವೆ ಅಂತಂದ್ರೆ ನಮಗೆ ಐವತ್ ಸಾವಿರ ಕೊಡುತ್ತೆ ಅಂತ ಬೇರೆಯವ್ರಿಗೆ ಯಾರಿಗೋ ಅದ್ರಾಗ ಬರುತ್ತೆ, ಯಾರಿಗೂ ಬರಲ್ಲ. ಐವತ್ ಸಾವಿರದಲ್ಲಿ ಏನ್ ಮಾಡೋದಕ್ಕಾಗುತ್ತೆ? ಆದ್ರೆ ಇದ್ರ ಹೆಚ್ಚಿನದಾಗಿ ಸರ್ಕಾರ ಗಮನ ಕೊಟ್ಟು ಈ ಕೆಲಸಗಾರರಿಗೆ ಅವ್ರಿಗೆ ಜೀವನಕ್ಕೆ ಮಾರ್ಗದರ್ಶನ ಕೊಟ್ಬಿಟ್ಟು ಮಾರ್ಗ ಅವ್ರು ಏನಪ್ಪಾ ಅಂದ್ರೆ ಹೆಂಡತಿ ಮಕ್ಕಳು ಅವ್ರನ್ನ ಸಾಕೊಂಡು ಅವ್ರ ಕುಟುಂಬ ಸಾಕೊಂಡು ಹೋಗೋದಕ್ಕೆ ಸಲಹೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ.
ಸರಿ, ಈಗ ಏನಾಗಿದೆ ಅಂದರೆ ಮುಂದೆ ಈ ಹಿಂದೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಬಂಗಾರ ರೇಟ್ ಇದ್ದಾಗ ನಿಮಗೆ ಕೆಲಸಗಳು ಹೆಂಗೆ ನಡೀತಿದ್ವಲ್ಲ?
ಹ್ಮ್ ಇದು ಒಂದು ಮೀಡಿಯಂ ನಡೀತಾ ಇದ್ದು, ಬಂಗಾರ ಹೆಚ್ಚಿಗೆ ಹೆಚ್ಚಿಗೆ ಆಗ್ತಾ ಬಂದಂಗೆಲ್ಲ ಬಂದಂಗೆಲ್ಲ ಕೆಲಸಗಾರರ ಸಂಖ್ಯೆ ಕ್ಷೀಣಿಸ್ತಾ ಹೋಗ್ತಾ ಇದೆ, ಬೇರೆ ಇದಕ್ಕೆ ಮಾರ್ಪಾಡ ಹೋಗ್ತಾ ಇದ್ದಾರೆ.
ಹ್ಞೂ
ಇದು ಮುಂದಕ್ಕೆ ಈ ತರ ಹೆಚ್ಚಿಗೆ ಗಮನ ಹರಿಸ್ಬೇಕು ಅಂತಂತ ಕೇಳ್ಕೊಂತ ಇದೀನಿ ನಾನು ಸರ್ಕಾರದ ಪರವಾಗಿ. ಅವ್ರಿಗೆ ಸರ್ಕಾರಕ್ಕೆ ಮಾನ್ಯತೆ ಇದ್ದ ನಮ್ಮ ಕೆಲಸಗಾರರ ಸಮುದಾಯದ ಪರವಾಗಿ ಅವ್ರನ್ನ ಬೇರೆಯವ್ರಿಗೆಲ್ಲ.
ಸರ್, ನಿಮ್ಮ ಹೆಸರು?
ರಮೇಶ್ ಅಂತ.
ಸರ್, ಈಗ ದಿಢೀರ್ನೆ ಬಂಗಾರ ರೇಟ್ ಹೆಚ್ಚಿಗೆ ಆಗಿದೆ, ವ್ಯಾಪಾರಗಳು ಆಮೇಲೆ <clears throat> ನೀವು ಕೆಲಸ ಬೇರೆ ಮಾಡ್ತಿಲ್ಲ, ಈಗೆಲ್ಲ ಹೆಂಗೆ?
ಇತ್ತೀಚೆಗೆ ಸ್ವಲ್ಪ ಐವತ್ತು ಅರವತ್ತು ಸಾವಿರ ಇದ್ದಾಗ ಸ್ವಲ್ಪ ಹಂಗು ಹಿಂಗು ಕೆಲಸ ನಡೀತಿದ್ವು.
ಹ್ಞೂ
ಈಗ ದಿಢೀರ್ನೆ ಒಂದು ಹತ್ತಾಗಿರೋದ್ರಿಂದ ವ್ಯವಹಾರನೂ ಇಲ್ಲ, ಕೆಲಸನೂ ನಿಲ್ತಾಗಿದೆ, ಬಾಡಿಗೆಗಳು ಕಟ್ಟೋಕ್ಕಾಗ್ತಿಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಭಾಳ ಕಷ್ಟ ಬಂದಿದೆ.
ಹ್ಞೂ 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 ಕಷ್ಟ ಬಂದು ಇದಕ್ಕೆಲ್ಲ ಈ ಮುಂದಿನ ದಿನಗಳಲ್ಲಿ ಹೆಂಗೆ ನಿಮಗೆ ಕೆಲಸಗಾರರಿಗೆಲ್ಲ ಏನು ಪ್ರಾಬ್ಲಮ್ ಆಗಿದೆ?
ಇದೇ ರೇಟ್ ಆಗಿರೋದೇ ಸಮಸ್ಯೆ.
ರೇಟ್ ಆಗಿರೋ ಸಮಸ್ಯೆಯಿಂದಾಗಿ ಕೆಲವರೆಲ್ಲ ಊರು ಬಿಡ್ತಾ ಇದ್ದಾರೆ.
ಹ್ಞೂ, ಹೌದು, ಕೆಲ್ಸಗಾರರು ಎಷ್ಟೋ ಜನ ಊರು ಬಿಟ್ಟಿದ್ದಾರೆ ಆಲ್ರೆಡಿ.
ಹಾಂ, ಆಲ್ರೆಡಿ ಬಿಟ್ಟಿದ್ದಾರೆ.
ಹ್ಞೂ.
ಓಕೆ, ಧನ್ಯವಾದಗಳು.